ಹಲೋ ಸ್ನೇಹಿತರೆ, welcome to my YouTube channel. ಇದು ಬಂದು ಸೋಮವಾರದ ವಿಡಿಯೋ ಆಗಿರ್ತದೆ. ಸೋಮವಾರ ಬೆಳಿಗ್ಗೆ ಬೇಗನೆ ದೇವಸ್ಥಾನಕ್ಕೆ ಹೋಗಿದ್ದೆ. ಗದ್ದೆ ಹತ್ರ ಹೋಗೋದೇ ಚಂದ, ಹೋಗೋಕ್ಕಾಗಲ್ಲ, ಬಟ್ ಆ ಪ್ಲೇಸ್ ತುಂಬ ಖುಷಿ ಅನಿಸ್ತದೆ. 7 ಗಂಟೆ ಆಗಿದೆ ಹೋಗಿ ಬರಬೇಕಾದ್ರೆ. ಇದು ನಮ್ಮ ಮರದ ಪಪ್ಪಾಯಿ. ವೆದರೇ ಗೊತ್ತಾಗಲ್ಲ, ಒಂದೊಂದು ಸತಿ ಜೋರು ಮಾಡ್ತದೆ, ಒಂದೊಂದು ಸತಿ ಮೋಡ ಆಗ್ತದೆ. ನೋಡಿ, ಮೋಡ ಆಗಿದೆ. ಇದು ಬಂದು ಬುಧವಾರ. ನಿನ್ನೆ ಡೆಂಟಲಿಗೆ ಹೋಗಬೇಕಿತ್ತು, ಹಾಗೆ ಹೊರಟಿದ್ದೇವೆ ನಾವು. ಜೋರು ಮಳೆ ಬರ್ತಿತ್ತು, ಹೋಗುವಾಗನೇ ಜೋರು ಮಳೆ ಬರ್ತಿತ್ತು. ನಮ್ಮ ಮನೆಯವರು ಬಿಟ್ಟು ಹೋದರು ಅಲ್ಲಿ ಡೆಂಟಲಲ್ಲಿ. ವೆಯ್ಟ್ ಮಾಡ್ತಾ ಇದ್ವಿ. ಇಲ್ಲೆಲ್ಲ ಹಾಕಿದ್ದಾರೆ ಯಾವ ಥರ ಆಗ್ತದೆ ಅಂತ ಮಕ್ಕಳಿಗೆಲ್ಲ. ಇದೇ ಥರ ಆಗಿತ್ತು. ಫಸ್ಟ್ ಈ ಥರ ವೈಟ್ ಇತ್ತು, ನೆಕ್ಸ್ಟ್ ಈ ಥರ ವೈಟ್ ವೈಟ್ ಆಗ್ತಾ ಹೋಗಿತ್ತು, ನೆಕ್ಸ್ಟ್ ಈ ಥರ ಹುಳ ತಿಂದಿದ್ದೆ ಅವಳದ್ದು ಸಹ. ಯಾವ ವರ್ಷಕ್ಕೊಮ್ಮೆ, 1.5 ವರ್ಷಕ್ಕೊಮ್ಮೆ ಮತ್ತು 4 ವರ್ಷಕ್ಕೊಮ್ಮೆ ಈ ಥರ ಮಕ್ಕಳನ್ನು ಕರ್ಕೊಂಡು ಬ್ರಷ್ ಮಾಡ್ತಾ ಇರಬೇಕು, ಈ ಥರ ಎಲ್ಲ. ಡಾಕ್ಟರ್ ಹತ್ತಿರ ಬರಲಿಕ್ಕಿಲ್ಲ, ಕೂಗಲಿಕ್ಕೆ ಶುರು ಮಾಡಿದರು. ಏನಿಲ್ಲ, ಜಸ್ಟ್ ಫಿಲ್ಲಿಂಗ್ ಅಷ್ಟೇ. ಲಾಸ್ಟ್ ಟೈಮ್ ರೂಟ್ ಕೆನಾಲ್ ಮಾಡಿದರು, ಅದು ತುಂಬ ನೋವು ಅನಿಸಿತೋ ಏನೋ. ಅಲ್ಲಿಗೆ ಹೋಗಬೇಕು ಅಂತ ಹೇಳಿದರೆ ಕೂಗಲಿಕ್ಕೆ ಶುರು ಮಾಡ್ತಾರೆ. ಡಾಕ್ಟ್ರು ಏನಮ್ಮ ಈ ಥರ ಅಳ್ತಿದ್ದಾಳೆ ಅಂತ ಕೇಳ್ತಾರೆ. ಡಾಕ್ಟ್ರಿಗೆ ಇವಳು ಬಂದ ಕೂಡಲೇ ತಲೆನೋವು ಅನಿಸೋದು, ಅವಳು ಮುಟ್ಟಾಕಿಲ್ಲ, ಕೂಗ್ಲಿಕ್ಕೆ ಶುರು ಮಾಡ್ತಾಳೆ. ಅಲ್ಲೆಲ್ಲ ಮುಗಿಸ್ಕೊಂಡು ಫಿಲ್ಲಿಂಗ್ ಎಲ್ಲ ಆಯಿತು. ನೆಕ್ಸ್ಟ್ ನಾವು ಬಂದ್ವಿ. ನಾವು ಬರ್ಬೇಕಾದ್ರೆ ಮಳೆ ಬರ್ಲಿಕ್ಕೆ ಶುರುವಾಯಿತು. ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡಿದ್ದೆ, ಬಸ್ ವೇಟ್ ಮಾಡ್ತಿದ್ದೆ. ಮೂಡುಬೆಳ್ಳೆ ಬಸ್ಸು ಎಷ್ಟೊತ್ತಿಗೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಬಸ್ ಇಲ್ಲಲ್ಲ, ಸ್ವಲ್ಪ ಹೊತ್ತಲ್ಲೇ ಬಂತು. ಮತ್ತೆ ಗದ್ದೆಯಲ್ಲಿ ತೆಂಗಿನ ಮರದಲ್ಲಿ ನವಿಲು ಉಂಟು, ಅದನ್ನು ಓಡಿಸುವ ಅಂತೇಳಿ ಅದು ಹೇಗೆ ಹಾರಿತು ನೋಡಿ. ವೆದರ್ ಒಂದೊಂದು ಥರ ಹೆಚ್ಚು ಕಮ್ಮಿ ಆಗ್ತಿದೆಲ್ಲ. ಸೊ ನನ್ನ ಮಗನಿಗೆ 4-5 ದಿನದಿಂದ ಹುಷಾರಿರಲಿಲ್ಲ. ಹಾಗೆ ಮಗಳಿಗೆ ಸಹ ಶುರುವಾಗಿದೆ, ಒಟ್ಟಿಗೆ ಇರ್ತಾರೆ ಇಬ್ಬರು. ಶೀತ ಅಂತ ಅನಿಸಿತು. ಸೊ ಹಾಗೆ ಸಾಂಬ್ರಾಣಿ ಎಲೆನ ಬಿಸಿ ಮಾಡಿ ಇಬ್ಬರಿಗೆ ಸಹ ಸ್ವಲ್ಪ ಕೊಡುವ ಅಂತೇಳಿ ಬಿಸಿ ಮಾಡಿ ಹಿಂಡಿ ಇದು ಮಾಡಿ ಹಿಂಡಿ ಕೊಟ್ಟರೆ ಆಗ್ತದೆ, ಸ್ವಲ್ಪ ಹದ ಆಗ್ತದೆ. ಸುಮಾರು ಒಂದು ವಾರ ಆಯಿತು ನನ್ನ ಮಗನಿಗೆ ಜ್ವರ ಇತ್ತು, ಜೋರು ಜ್ವರ ಇತ್ತು ತುಂಬಾ. ಅದು ಜ್ವರ ಗುಣ ಆಯಿತು, ಸ್ವಲ್ಪ ಕೆಮ್ಮು ಏನೋ ಆಯಿತು, ಕಷಾಯ ಗಿಷಾಯ ಮಾಡಿ ಕೊಟ್ಟೆ, ಪರವಾಗಿಲ್ಲ ಈಗ ಗುಣ ಆದ. ಅದು ಗುಣ ಆಗಬೇಕಾದ್ರೆ ನನ್ನ ಮಗಳಿಗೆ ಶುರುವಾಯಿತು ಜೋರು ಜ್ವರ. ಇದು ಬೆಳಿಗ್ಗೆ ಆಗಬೇಕಾದ್ರೆ ಹೇಗೆ ಸುಡ್ತಾ ಇತ್ತಂದರೆ ಮೈ ತುಂಬ ಬಿಸಿ ಅನಿಸ್ತಿತ್ತು. ಸೊ ಮೈಯೆಲ್ಲ ಚಂಡಿ ಬಟ್ಟೆ ಒರೆಸಿ ಮದ್ದು ತರಬೇಕು ಇವತ್ತು ಹೋಗಿ. ಇದು ವಾರ ಇದೇ ಆಯಿತು, ಹುಷಾರಿಲ್ಲ ಹುಷಾರಿಲ್ಲ ಹುಷಾರಿಲ್ಲ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.